ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 17. mysuru ಮಹಾನಗರ ಪಾಲಿಕೆಯ ವಲಯ ಕಚೇರಿ 1ರ ವ್ಯಾಪ್ತಿಗೆ ಒಳಪಡುವ ವಾರ್ಡ್ ನಂಬರ್ 51, 50, 55ರ ವಿವಿಧ ಅಭಿವೃದ್ಧಿಗಳ ಕಾಮಗಾರಿಗೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ. ಎಸ್.ಶ್ರೀವತ್ಸ ಅವರಿಂದು ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಪ್ರದೀಪ್ ಕಿಶೋರ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಬಿವಿ ಮಂಜುನಾಥ್, ಕೆಆರ್ ಕ್ಷೇತ್ರದ ಅಧ್ಯಕ್ಷರಾದ ಗೋಪಾಲರಾಜ ಅರಸ್, ಸರ್ವಮಂಗಳ, ಮಧು, ಸಂದೀಪ್, ಕಾವೇರಿ, ವೆಂಕಟೇಶ್, ಗುತ್ತಿಗೆದಾರರುಗಳಾದ K Govindaraju, ML Rajashekar, K Venkataraju, ward ಅಧ್ಯಕ್ಷ ಮಂಜುನಾಥ್, ಜೋಗಿ ಮಂಜು, ಚೇತನ್, ಮಲ್ಲಿಕ್, ಕೃಷ್ಣನಾಯಕ್, ವಿಜಯಕುಮಾರ್, ಇಮ್ರಾನ್ ರವರು ಸೇರಿದಂತೆ ಸ್ಥಳೀಯ ಮುಖಂಡರು, ನಾಯಕರು, ಕಾರ್ಯಕರ್ತರುಗಳು ಹಾಜರಿದ್ದರು.
ಝೋನ್ 1ರ 2, 1 ಒಟ್ಟು 3 ವಾರ್ಡ್ಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡುವಂತ ಕೆಲಸವನ್ನು ಪ್ರಾರಂಭ ಮಾಡಿದೆ. ಇಲ್ಲಿ ರಾಮಾನುಜ ರೋಡಲ್ಲಿ 9ನೇ ಕ್ರಾಸಿಂದ 16ನೇ ಕ್ರಾಸ್ವರೆಗೆ ಆಯ್ದ ಗಲ್ಲಿಗಳಲ್ಲಿ CC road ಮಾಡುವಂಥದ್ದು. ರಾಮಾನುಜ ರೋಡ್ಗೆ ಸಂಬಂಧಪಟ್ಟಂಗೆ ಅಲ್ಲಿ ಒಂದು ರಸ್ತೆ ಒಂದು 25 ಲಕ್ಷ, ಇದರದೊಂದು 50 ಲಕ್ಷ. ಹಾಗೆ ಸುಣ್ಣದಕೇರಿ ಮತ್ತು ಚಾಮುಂಡಿಪುರಮಿನ ಎರಡೂ ಭಾಗದ್ದು 50 ಲಕ್ಷ, ಒಟ್ಟು ಎಲ್ಲ ಸೇರಿ ಸುಮಾರು 1.5 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದೆ. 15 ಫೈನಾನ್ಸು ಮತ್ತು ಕಾರ್ಪೊರೇಷನ್ನಲ್ಲಿ ಹಣದ ಸೌಲಭ್ಯವನ್ನು ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿದೆ. ಪಾದಯಾತ್ರೆ ಎಲ್ಲೆಲ್ಲಿ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಯಾವ್ಯಾವುದನ್ನು ನೋಡಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿಯ DOಗಳು ಮತ್ತು ಅಲ್ಲಿ ACಗಳಿಗೆ ಹೇಳಿ ಅವರುಗಳು ಏನು ನೋಟ್ ಮಾಡಿದಾರೆ ಆ ಎಲ್ಲ ಕೆಲಸಗಳನ್ನ ತೆಗೆದುಕೊಳ್ಳುವಂಥದ್ದಾಗಿದೆ. ಇವತ್ತು ಬೆಳಿಗ್ಗೆ JP ನಗರದ ನಾವು ಓಂಕಾರ ಲೇಔಟಿನ ಪಾದಯಾತ್ರೆ ಮಾಡಿದ್ವಿ. ಓಂಕಾರ ಲೇಔಟ್ಗೆ ಹೊಂದ್ಕೊಂಡಿರುವಂಥ ಏನು ಹೊರವಲಯದ ರಿಂಗ್ ರೋಡ್ ಇದೆ, ಅದಕ್ಕೆ ಸೇರಿದಂಗೆ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅವರು ಇಡೀ ರಸ್ತೆಯನ್ನೇ ಆಕ್ರಮಿಸ್ಕೊಂಡು ಶೀಟ್ ಹಾಕ್ಕೊಂಡು ಅಡಿಗೆ ಮನೆ ಮಾಡಿರುವಂಥ ಅದು ಬಹಳ ಏನು ಗಂಭೀರಿ ಮತ್ತು ಅಚ್ಚರಿಯದ ವಿಷಯವೂ ಅಲ್ಲಿ ಕಾಣಿಸ್ಕೊಂತು. ರಸ್ತೆನೇ ಮುಚ್ಕೊಂಡ್ಬಿಟ್ಟಿದ್ದಾನೆ, ಶೀಟ್ ಹಾಕೊಂಡಿದ್ದಾರೆ, ಅಡಿಗೆ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾರ್ದು ಅಂದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ಅವ್ರು ಯಾವ್ದೋ ರೂಮ್ ಕೊಟ್ಟಿರೋರ್ದು ಅಂತ ಹೇಳ್ತಿದ್ದಾರೆ. ಅಲ್ಲೇ ACಗೆ ಫೋನ್ ಮಾಡಿ ಇದು ಯಾರಿಗೆ ಬರುತ್ತೆ ಮೂಡ ರಸ್ತೆಗೆ ಕಾರ್ಪೊರೇಷನ್ ಅಂತ ಯಾವುದಕ್ಕಾದ್ರೂ ಬರಲಿ, ಅದನ್ನ ಏನು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ನು, ರಸ್ತೆಗೆ ಡಿಸ್ಟ್ರಕ್ಷನ್ನು ಏನು ಮಾಡಿದ್ದಾರೆ ಅದನ್ನು ಕಿತ್ತು ಬಿಸಾಕಬೇಕು ಈ 48 ಗಂಟೆ ಕಾಲದಲ್ಲಿ ಎನ್ನುವಂಥದ್ದನ್ನು ಹೇಳಿದ್ದೀನಿ. ನಾಳಿದ್ದೊಳಗೆ ಅವ್ರು ಮಾಡಲಿಲ್ಲ ಅಂದರೆ ನಾಳಿದ್ದು ನಾವೇ JCB ತಗೊಂಡು ಉರುಳಿಸ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಭಾಳ ಬೇಜಾರಾಗಿದ್ದೆ ಏನಂದರೆ, ಸರ್ಕಾರಿ ಜಾಗ, ಸರ್ಕಾರಿ ರಸ್ತೆ, ಅದನ್ನು ಮುಚ್ಚಿರೋದನ್ನು ನೋಡಿ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಳಿತಿರುವಂಥದ್ದು ಭಾಳ ಬೇಜಾರಾಗಿದೆ. ಓಂಕಾರ ಲೇಔಟಲ್ಲಿ ಅನೇಕ ಸಮಸ್ಯೆಗಳಲ್ಲಿ ಈ ಸಮಸ್ಯೆನೂ ಒಂದು. ಮೋರಿ ಕ್ಲೀನ್ ಆಗಿಲ್ಲ, ರಾಜಮಾರ್ಗದ್ದು ರಾಜಕಾಲುವೆದು ಏನು ಎಲ್ಲ ಕಾಂಪೌಂಡ್ಗಳೆಲ್ಲ ಬಿದ್ದೋಗಿದೆ. ಎಲ್ಲವನ್ನು ಮಹಾತ್ಮ ಗಾಂಧಿ ನರ್ಮ ಯೋಜನೆಯಲ್ಲಿ ತಗೋಬೇಕು ಅಂತ ಮಾಡಿಸಿದ್ದೀನಿ. ಅದು ಮಾಮೂಲಿ ಸಮಸ್ಯೆ, ಆದರೆ ಭಾಳ ಗಂಭೀರವಾದ ಸಮಸ್ಯೆ ನೋಡಿದ್ದು ರಸ್ತೆಗಳನ್ನು ಆಕ್ರಮಿಸ್ಕೊಂಡಿರುವಂಥದ್ದು. ತಮ್ಮೆಲ್ಲರ ಗಮನಕ್ಕೂ ತರ್ತಾ ಇದ್ದೀನಿ. 48 ಗಂಟೆ ಕಾಲದಲ್ಲಿ ತೆರವು ಮಾಡಬೇಕು ಅಂತ ಹೇಳಿದ್ದೀನಿ. ನೋಟಿಸ್ ಕೊಡ್ತೀವಿ ಅಂದ್ರೆ ನೋಟಿಸ್ ಯಾಕ್ರೆ ಕೊಡ್ತೀರಿ? ಸರ್ಕಾರಿ ಜಾಗ, ಸರ್ಕಾರಿ ಜಾಗ ನೋಟಿಸ್ ಕೊಟ್ಟರೆ ಕೋರ್ಟ್ಗೆ ಹೋಗ್ತಾನಪ್ಪ. ಇಲ್ಲಿಗಲ್ ಅಂತ ಆದ್ಮೇಲೆ ಉರುಳಿಸಿ ಅಂತ ಹೇಳಿದ್ದೀನಿ. ಅದನ್ನು ನಾಳಿದ್ದೊಳಗೆ ಮಾಡಿಸುವಂಥ ಕೆಲಸವನ್ನು ಮಾಡ್ತೀನಿ.
ಸರ್, ಈಗ ಎಲ್ಲೆಲ್ಲಿದೆ ಸರ್?
ಈಗ ಸುಣ್ಣದಕೇರಿಯಲ್ಲಿ ಇದೆ, ಅದಾದ್ಮೇಲೆ ಚಾಮುಂಡಿಪುರಮಲ್ಲಿ ಇದೆ. ಇನ್ನೆರಡು ವಾರ್ಡ್ಗಳ ಗುದ್ಲಿ ಪೂಜೆ ಇದೆ.
ದಸರಾ ಕಾಮಗಾರಿ ಮುಗಿಯುತ್ತೆ ಸರ್ ದಸರಾ ಒಳಗಡೆ?
ದಸರಾ ಒಳಗಡೆದು ಇದು ಗುದ್ಲಿ ಪೂಜೆ ಆಗಿರುತ್ತೆ. ನನಗನ್ಸುತ್ತೆ ಕೆಲವು ಕಾಮಗಾರಿ ದಸರಾ ಆದ್ಮೇಲೆ ತಗೋಬೇಕಾಗತ್ತೆ, ಇಲ್ಲಾಂದ್ರೆ ರೋಡ್ ಗೀಡೆಲ್ಲ ಬ್ಲಾಕ್ ಆಗಿಬಿಡುತ್ತೆ. ಸೊ ನೋಡಿ, ಈ ಥರದ್ದೆಲ್ಲ ಏನು ಸಮಸ್ಯೆ ಇಲ್ಲ. ಇದನ್ನೇನಾದ್ರು ಸಾಧ್ಯ ಆದರೆ ದಸರಾದೊಳಗೆ ಕೆಲಸನ ಮುಗಿಸುವಂಥದ್ದನ್ನು ಮಾತಾಡ್ಬಿಟ್ಟು ಹೇಳ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.